ಹೇಗೆ ಬೆಳೆದೆ ಅಂತ ಹೇಳಿ, ಸರ್ಕಾರಿ ಬಸ್ಸಿನ ಡ್ರೈವರ್ ಆಗಬೇಕು ಅಂತಿದ್ದೆ ನಾನು ಅಂತ. ಇದರ ಅರ್ಥ ಇಷ್ಟೇನೆ, ಮಕ್ಕಳಿದ್ದೀರಿ ಇಲ್ಲಿ ಅರ್ಥ ಮಾಡ ಹಾಗೆ ಹೇಳೋದಿಲ್ಲ. ಆದರೆ ಒಂದು ನೀವು ತಿಳ್ಕೊಬೇಕೇನೆಂದರೆ, ಕನಸನ್ನು ಕಟ್ಟಬೇಕು ನಾವೆಲ್ಲರೂ. ಕನಸನ್ನು ಕಟ್ಟೋದಕ್ಕೆ ಸಾಧ್ಯನೇ ಆಗದೆ ಹೋದರೆ ನಾವೇನೂ ಆಗೋಕ್ಕೆ ಸಾಧ್ಯ ಇಲ್ಲ. ನನಸಾಗುತ್ತೋ ಬಿಡುತ್ತೋ, ಆದರೆ ಕನಸು ಕಟ್ಟೋದನ್ನು ಕಲಿಬೇಕಾಗಿರುತ್ತೆ. ನಾವು ಅದಾಗಬೇಕು, ಇದಾಗಬೇಕು. ನಮ್ಮ ಕನಸುಗಳು ಹೇಗಿದ್ದವು ಆಗ, ನಾವು ಚಿಕ್ಕವರಿದ್ದಾಗ ಹೇಗಿದ್ದರು? ನಮ್ಮ ಕನಸು ಇಷ್ಟೇನೆ. ನಮ್ಮ ಅಣ್ಣನ್ನ ನಮ್ಮಪ್ಪ ಗೌರ್ಮೆಂಟ್ ಬಸ್ಸಿನ ಕಂಡಕ್ಟರ್ ಮಾಡಬೇಕು ಅಂತಿದ್ರು. ಕಂಡಕ್ಟ್ರಿಗಿಂತ ದೊಡ್ಡನ ಯಾರು ಅಂದರೆ ಡ್ರೈವರು. ಆದ್ದರಿಂದ ನಮ್ಮ ಅಣ್ಣನಿಗಿಂತ ದೊಡ್ಡನಾಗೋದು ಹೆಂಗಪ್ಪ ಅಂತಂದರೆ, ನಾನು ಗೌರ್ಮೆಂಟ್ ಬಸ್ಸಿನ ಡ್ರೈವರ್ ಆಗಬೇಕು ಅಂತ ಇಷ್ಟೇ ನಮ್ಮ ಕನಸಿದ್ದದ್ದು. ಅಷ್ಟು ಕನಸಿದ್ದಂಥವನು ಏನೋ ಕಾರಣಗಳಿಂದ, ಬೇರೆ ಬೇರೆ ಕಾರಣದಿಂದ, ನನಗೆ ಪ್ರೋತ್ಸಾಹ ಕೊಟ್ಟಂಥ ಅಪ್ಪ ಅಮ್ಮನಿಂದ, ಅಣ್ಣಂದ್ರಿಂದ, ಗುರುಗಳಿಂದ, ಆಮೇಲೆ ನನ್ನದೇ ಆದಂಥ ಒಂದು ಸಂಕಲ್ಪದಿಂದ. ಹಂಗೆ ಹೇಳ್ಕೊಂಡ್ರೆ ಅಹಂಕಾರ ಅಂತ ತಿಳ್ಕೊಬಾರ್ದು. ನಮಗೆ ನಮ್ಮ ಸಂಕಲ್ಪ ಒಂದು ಮಾಡಿಕೊಳ್ಳೇಬೇಕು. ನಾನು ಸಾಧಿಸಬೇಕು, ಏನೇ ಬರಲಿ ಅಂತ ಒಂದು ಸಂಕಲ್ಪ ಇಲ್ಲದೆ ಇದ್ದರೆ ಏನೂ ಮಾಡೋಕ್ಕಾಗೋದಿಲ್ಲ. ಇಲ್ಲಿವರೆಗೆ ನಾನು ನಡ್ಕೊಂಡು ಬಂದಿದ್ದೇನೆ. ಹಾಗಾಗಿ ಕನಸುಗಳನ್ನು ಬೆಳೆಸೋದಿದೆಯಲ್ಲ, ಶಿಕ್ಷಣದಲ್ಲಿ ಬಹಳ ಮುಖ್ಯ ಅಂತ ಅಂದ್ಕೊಂಡಿರೋ ನಾನು. ಅದಕ್ಕೆ ಒಳ್ಳೆ ಮೇಷ್ಟ್ರುಗಳು ಬೇಕು, ಯಾವಾಗಲೂ ಒಳ್ಳೆ ವಿದ್ಯಾವಂತರು ಇರಬೇಕು, ಮಾನವೀಯವಾದ ಹೃದಯ ಇರುವಂಥ ಮೇಷ್ಟ್ರುಗಳಿರಬೇಕು, ಒಳ್ಳೆ ವಾತಾವರಣ ಇರಬೇಕು. ಅಂಥದ್ದೊಂದು ವಾತಾವರಣವನ್ನು, ಶಾಂತಿನಿಕೇತನ ಎನ್ನುವ ಹೆಸರಿಗೆ ತಕ್ಕನಾದ ವಾತಾವರಣವನ್ನು ಈ ಸಂಸ್ಥೆ ಇಲ್ಲಿ ನಿರ್ಮಾಣ ಮಾಡಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನೊಂದು ಖುಷಿ ಏನು ಗೊತ್ತಾ? ಶಾಂತಿನಿಕೇತನ ಅನ್ನೋದು ರವೀಂದ್ರನಾಥ್ ಠಾಗೂರ್ ಅವರು ವಾಸ ಮಾಡ್ತಿದ್ದ ಜಾಗ ಕೋಲ್ಕತ್ತಾದಲ್ಲಿ. ರವೀಂದ್ರನಾಥ್ ಠಾಗೂರ್ ಅವರ ಪುಸ್ತಕವೇ ನಾನು ಲೇಖಕ ಆಗೋದಕ್ಕೆ ಪ್ರೇರಣೆ ಕೊಟ್ಟಿದ್ದು. ಇದೊಂದು ಕಾಕತಾಳೀಯ ಇದೆ. ನಾನು 8ನೇ ತರಗತಿ ಓದ್ತಾ ಇದ್ದಾಗ ನನ್ನ ಬಾಲ್ಯ ಅಂತ ಒಂದು ಉಪಪಠ್ಯ ಇತ್ತು, ರವೀಂದ್ರನಾಥ್ ಠಾಗೂರ್ ಅವರ ಬಾಲ್ಯವನ್ನು ಕುರಿತದ್ದು. ಅದರಲ್ಲಿ ರವೀಂದ್ರನಾಥ್ ಠಾಗೂರ್ ಅವರು ಒಂದು ಪದ್ಯ ಓದ್ತಾರೆ, ತರಗತಿಲಿ ಹೇಳ್ತಾರೆ. ಓದಿದಾಗ ಎಲ್ಲರೂ ಚಪ್ಪಾಳೆ ತಟ್ತಾರೆ, ಮೇಷ್ಟ್ರುಗಳು ಬೆನ್ನು ತಟ್ತಾರೆ. ಸೊ ಈ ಥರದೊಂದು ನಾನು ಯಾಕೆ ಆಗ ಆಗಬಾರ್ದು ಅನ್ನಿಸ್ತು. ರವೀಂದ್ರನಾಥ್ ಠಾಗೂರ್ ಅವರು ಆಗರ್ಭ ಶ್ರೀಮಂತರು, ನಾನು ಅದಕ್ಕೆ ತದ್ವಿರುದ್ಧ, ನಾನು ಆಗರ್ಭ ಬಡವ. ಆದರೆ ಆಗರ್ಭ ಬಡವನು ಯಾಕೆ ಹೀಗಾಗಬಾರ್ದು ಅನ್ನುವ ಒಂದು ಆಸೆಯನ್ನು ಹುಟ್ಟಿಸಿದ್ದೇ ರವೀಂದ್ರನಾಥ್ ಠಾಗೂರು. ಆ ಶಾಂತಿನಿಕೇತನ ಅನ್ನೋ ಹೆಸರಿಗೂ ನಾನಿವತ್ತು ಇಲ್ಲಿ ಬಂದು ನಿಂತಿರೋದಕ್ಕೂ ರವೀಂದ್ರನಾಥ್ ಠಾಗೂರ್ ಅವರ ನೆನಪಿಗೂ ಪರಸ್ಪರ ಸಂಬಂಧ ಇದೆ. ಅಂದರೆ ಹಂಗೆ ಆದಾಗ ನನ್ನ ಬೆನ್ನು ತಟ್ಟಿದವರು ಮೇಷ್ಟ್ರುಗಳು. ಆಗ TY Nagabhushana Rao ಅಂತ ಒಬ್ಬ ಮೇಷ್ಟ್ರಿದ್ರು ನನಗೆ. ನನಗೆ ಪ್ರೋತ್ಸಾಹ ಕೊಟ್ಟವರು TY Nagabhushana Rao ಅಂತ. ಆಗ ನಾಗಭೂಷಣರಾವ್, ನೀನೇನೋ ಬರಿಬಲ್ಲೆ, ಈಗ ಬರಿತಾ ಹೋಗು ಅಂತ ಹೇಳ್ತಾ ಬಂದರು.
ನಾನು ಎರಡನೇ ಪದವಿಯನ್ನು ಓದ್ತಾ ಇದ್ದೆ ತುಮಕೂರಿನಲ್ಲಿ, ಎರಡನೇ BA ಓದ್ತಾ ಇದ್ದೆ. ಆಗ ಮುಳ್ಳು ಹಾದಿ ಅಂತ ಒಂದು ನಾಟಕ ಬರೆದೆ. ಅದಕ್ಕೆ ಹಣ ಹಾಕಿದಂಥವನು ನನ್ನ ಸಹಪಾಠಿ ಚಿಕ್ಕಣ್ಣ ಅಂತ ಹೇಳಿ. ಅವನು ಕೆ ಲಕ್ಕಪ್ಪ ಅಂತ ಒಬ್ಬರು ಸಂಸದರಿದ್ದರು, ಅದಕ್ಕಿಂತ ಮುಂಚೆ ಶಾಸಕರಾಗಿದ್ದರು ಅವರು, ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿನಲ್ಲಿದ್ದರು ಮುಂಚೆ. ಆಮೇಲೆ ಅವರು ಕಾಂಗ್ರೆಸ್ಸಿಗೆ ಬಂದರು. ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿನಲ್ಲಿ ಅವರು ಸಂಸದರಾಗುವುದಕ್ಕೆ ಚುನಾವಣೆಗೆ ನಿಂತಾಗ ನಾನು BA ವಿದ್ಯಾರ್ಥಿ, 15 ದಿವಸ ಅವರಿಗೆ ನಾನು ಕ್ಯಾನ್ವಾಸ್ ಮಾಡಿದ್ದೆ, ಹಳ್ಳಿಗಳಿಗೆ ಹೋಗಿ, ಸಂತೆಗಳಿಗೆಲ್ಲ ಹೋಗಿ. ಅವ್ರ ಶಿಷ್ಯ ಚಿಕ್ಕಣ್ಣ, ಅವನ ಪುಸ್ತಕಕ್ಕೆ ದುಡ್ಡು ಹಾಕ್ದ. ಆ ದುಡ್ಡು ಹಾಕಿದಾಗ ಅದನ್ನು ಬೆಂಗಳೂರಿಗೆ ಹೋಗಿ ಪ್ರಿಂಟ್ ಮಾಡಿಸ್ಕೊಂಡು ಬಂದಂಥವರು, ಅದಕ್ಕೆ ಪ್ರೋತ್ಸಾಹ ಕೊಟ್ಟವರು MS Ramalingappa ಅನ್ನುವಂಥ ಒಬ್ಬ ಅಧ್ಯಾಪಕರು ನನಗೆ BA ತರಗತಿಯಲ್ಲಿ. ಭಾಳ ಏನೋ ಚೆನ್ನಾಗಿ ಬರೆದಿದ್ದೀನಿ ಅಂತ ಭ್ರಮೆಲಿದ್ದೆ. ಆಗ ನೀನು ಬರೆದಿರೋದೆಲ್ಲ ಚೆನ್ನಾಗಿಲ್ಲಪ್ಪ ಅಂತ ಹೇಳಿ ಆ ಪುಸ್ತಕ ಇಟ್ಕೊಂಡು ಅದರ ತಪ್ಪುಗಳನ್ನು ತಿದ್ದಿ ತೋರಿಸಿದಂಥವರು ಗುರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಮಗ ಸೀತಾರಾಮ್ ಅಂತ ಹೇಳಿ ಸೋಷಿಯಾಲಜಿ ಮೇಷ್ಟ್ರಾಗಿದ್ದರು ನನಗೆ ಪದವಿನಲ್ಲಿ. ಅವರು ಕರೆದು ಹೇಳಿ ತಿದ್ದಿದ್ರು, ನನ್ನನ್ನು ವಿಮರ್ಶೆ ಮಾಡಿದರು. ಮುಂದೆ ನಾನು ಯೂನಿವರ್ಸಿಟಿಗೆ ಆಯ್ಕೆಯಾಗೋದೆ. ಆಯ್ಕೆ ಆದಾಗ ಯೂನಿವರ್ಸಿಟಿಗೆ ಆಗ H ನರಸಿಂಹಯ್ಯನವರು ಕುಲಪತಿಗಳಾಗಿದ್ದರು. ನನ್ನನ್ನು ಆಯ್ಕೆ ಮಾಡೋದಕ್ಕೆ ಬಂದಂಥ ಪರಿಣತರು, ಎಕ್ಸ್ಪರ್ಟ್ಸ್ ಬರ್ತಾರಲ್ಲ, ಪೂನಾದಿಂದ ಒಬ್ಬರು HS Biligiri ಅಂತ ಬಂದಿದ್ದರು, ಮುಂಬೈಯಿಂದ ಚಿದಂಬರ ದೀಕ್ಷಿತ್ ಅಂತ ಬಂದಿದ್ದರು. ಇಷ್ಟು ವಿಷಯ ಯಾಕೆ ಹೇಳಿದೆ ನಾನು ಅಂತಂದರೆ, ನನಗೆ 8ನೇ ತರಗತಿಯಲ್ಲಿ ಪ್ರೋತ್ಸಾಹ ಕೊಟ್ಟ TY Nagabhushana Rao ನನ್ನ ಜಾತಿಯವರಲ್ಲ. ಪುಸ್ತಕ ಪ್ರಿಂಟ್ ಮಾಡೋದಕ್ಕೆ ಹಣ ಹಾಕಿದ ನನ್ನ ಸಹಪಾಠಿ ಚಿಕ್ಕಣ್ಣ ನನ್ನ ಜಾತಿಯವನಲ್ಲ. ಅದನ್ನು ತಗೊಂಡೋಗಿ ಬೆಂಗಳೂರಿನಲ್ಲಿ ಹಚ್ಚಾಕಿಸ್ಕೊಂಡು ಬಂದುಬಿಟ್ಟು ನನಗೆ ಪ್ರೋತ್ಸಾಹ ಕೊಟ್ಟು ಬೆನ್ನು ತಟ್ಟಿ ನೀನು ಬರೀಬಲ್ಲೆ ಬರಿ ಅಂತ ಹೇಳಿದಂತಹ MS ರಾಮಲಿಂಗಪ್ಪನವರು ನನ್ನ ಜಾತಿಯವರಲ್ಲ. ಇಲ್ಲಪ್ಪ, ನೀನು ಬರೆಯೋದಿನ್ನೂ ಚೆನ್ನಾಗಿ ಬರೀಬೇಕು, ಇದರಲ್ಲಿ ಅನೇಕ ದೋಷಗಳಿವೆ ಅಂತೇಳಿ ವಿಮರ್ಶೆ ಮಾಡಿ ದಾರಿ ತೋರಿಸಿದಂಥ ಸೀತಾರಾಮ ಅಂತ ಅಧ್ಯಾಪಕರು ನನ್ನ ಜಾತಿಯವರಲ್ಲ. ನಾನು ಯೂನಿವರ್ಸಿಟಿಗೆ ಆಯ್ಕೆಯಾದಾಗ ಕುಲಪತಿಗಳಾಗಿದ್ದಂಥವರು, ಆಯ್ಕೆಗೆ ಕಾರಣ ಆದಂಥ H ನರಸಿಂಹಯ್ಯನವರು ನನ್ನ ಜಾತಿಯವರಲ್ಲ, ಚಿದಂಬರ ದೀಕ್ಷಿತ್ ಅವರು ನನ್ನ ಜಾತಿಯವರಲ್ಲ, HS Biligiri ನನ್ನ ಜಾತಿಯವರಲ್ಲ. ಹೀಗೆ ನನ್ನ ಪಯಣ ಆಯ್ತಲ್ಲ, ನನ್ನ ಜಾತಿಯವರಲ್ಲದೇ ಇರ್ತಕ್ಕಂಥವರು ನನಗೊಂದು ಪ್ರೋತ್ಸಾಹ ಕೊಟ್ಟರಲ್ಲ, ಈ ಜಾತ್ಯತೀತ ಮನೋಭಾವ ಇವತ್ತು ಮೇಷ್ಟ್ರುಗಳಿಗೆ ಬೇಕು. ನಾನು ಇಷ್ಟು ವಿವರ ಹೇಳಿದ್ದ ಆ ಕಾರಣಕ್ಕಾಗಿ. ನಾಗಭೂಷಣರಾವ್ ಅಲ್ಲ, ರಾಮಲಿಂಗಪ್ಪ ನನ್ನ ಜಾತಿ ಅಲ್ಲ. ಅವಾಗ ನೋಡಿದ್ರೆ ತುಮಕೂರಿನಲ್ಲಿ ಎರಡು ಪ್ರಮುಖ ಜಾತಿಗಳ ನಡುವೆ ಜಗಳ ನಡೀತಾ ಇತ್ತು. ಸಣ್ಣಗುಡ್ಡಯ್ಯನವರು ನಮ್ಮ ತಾಲೂಕಿನವರೇನೆ. ವಿಮರ್ಶೆ ಅಂದರೆ ಏನು ಅನ್ನೋದನ್ನು ಸಣ್ಣಗುಡ್ಡಯ್ಯನವರಿಂದ ಕಲಿಬೇಕು.
ನಾವು ಭಾಳ ಸರಿ, ಈಗ ನಾನು ಮೊದಲು ಬರೆದದ್ದು ನಾಟಕ, ಆಮೇಲೆ 8 ನಾಟಕ ಬರೆದೆ, ಯಾವುದನ್ನು ಅಚ್ಚು ಮಾಡಲಿಲ್ಲ. ಯಾಕೆಂದ್ರೆ ನನಗೆ ಗೊತ್ತಾಯ್ತು ಅವು ಕೆಟ್ಟ ನಾಟಕಗಳು ಅಂತ. ನಾವು ಭಾಳಷ್ಟು ಸರಿ ಅಂದ್ಕೊಂಡಿರ್ತೀವಿ, ನಾವು ಬರೆದಿದ್ದೆಲ್ಲ ಬಹಳ ಚೆನ್ನಾಗಿರುತ್ತಪ್ಪ ಅಂತ ಹೇಳಿ. ಸಣ್ಣಗುಡ್ಡಯ್ಯನವರಿಗೆ ನನ್ನ ಮೊದಲನೇ ಕವನ ಸಂಕಲನಕ್ಕೆ ಮುನ್ನುಡಿ ಬರ್ಕೊಡಿ ಅಂತ ಕೊಟ್ಟೆ. ನನ್ನ ತಾಲೂಕಿನವರು, ನಮ್ಮ ತಾಲೂಕಿನವರು ಅವರು ಭಾಳ ಒಳ್ಳೆಯ ವಿಮರ್ಶಕರು, ಅವರು ಒಳ್ಳೆಯ ಕವಿ, ಅವರು ಹೆಚ್ಚು ಬರೀಲಿಲ್ಲ ಅಷ್ಟೇನೇನೆ. ಅವರು ಇಷ್ಟೇ ಬರೆದ್ರು, ಪಳಗದ ಹಸುವನ್ನು ಬೀದಿಗೆ ಬಿಡಬಾರದು ಅಂತ. ಇಲ್ಲಿ ನಮ್ಮ ಸ್ನೇಹಿತರುಗಳು ಅನೇಕರು ಕೂತಿದ್ದಾರೆ, ಅದಕ್ಕೆ ಹೇಳ್ತಿದ್ದೀನಿ ನಾನು. ಪಳಗದ ಹಸುವನ್ನು ಬೀದಿಗೆ ಬಿಡಬಾರದು, ಅಪ್ಪ ನೀನು ಪ್ರಿಂಟ್ ಮಾಡಿಸ್ಬಾರದು ಅಂತ ಅದರ ಅರ್ಥ. ಆದರೆ ನಾನು ಅದನ್ನು ನಮ್ಮ ಅಣ್ಣ ದುಡ್ಡು ಕೊಟ್ಟಿದ್ರು ಅದಕ್ಕೆ ಅಂತ, ಕನಸಿನ ಕನ್ನಿಕೆ ಅಂತ. ಯಾಕೆಂದರೆ ಕನಸು ಕಾಣಬೇಕಲ್ಲ ನಾವು. ಫಸ್ಟ್ ಕವಿಗಳು ಕಾಣೋದೆಲ್ಲ ಕನಸುಗಳ ಕನ್ನಿಕೆಗೆ ಸೇರಿರುತ್ತವೆ, ಆಮೇಲೆ ಗೊತ್ತಾಗತ್ತೆ ಏನು ಅಂತ. ಅದನ್ನು ಅಚ್ಚು ಮಾಡಿಸ್ದೆ ನಾನು. ಆದರೆ ಅವರು ಹೇಳಿದ ಮಾತಿದೆಯಲ್ಲ, ಒಂದು ಅಕ್ಷರವನ್ನು ಬಿಡದೆ ನಾನು ಮುನ್ನುಡಿಯಾಗಿ ಅಚ್ಚು ಮಾಡಿಸ್ದೆ ಅದನ್ನು. ಅವರೆಲ್ಲ ನಮ್ಮನ್ನು ಬೆಳೆಸಿದ್ದಾರೆ. ಹಾಗಾಗಿ ವಿಮರ್ಶೆ ಮತ್ತು ಆತ್ಮವಿಮರ್ಶೆಯಿಂದ, ಪ್ರೋತ್ಸಾಹದಿಂದ ನಾವು ಬರೆದಿದ್ದೆಲ್ಲವೂ ಶ್ರೇಷ್ಠ ಎನ್ನುವ ಭ್ರಮೆ ಇಲ್ಲದೆ, ನಾವು ಮಾಡಿದ್ದೆಲ್ಲವೂ ಅತ್ಯುತ್ತಮ ಎನ್ನುವ ಭ್ರಮೆ ಇಲ್ಲದೆ ಬೆಳೀಬೇಕು. ಆದರೆ ಕನಸನ್ನು ಕಟ್ತಾನೇ ಇರಬೇಕು. ಇಲ್ಲಿ ಬಿದ್ದಿದ್ದೀನ ಮತ್ತೆ ಏಳಬಲ್ಲೆ ಅನ್ನೋ ಸಂಕಲ್ಪ ಬೇಕು. ಅಂಥ ಕನಸುಗಾರಿಕೆಯನ್ನು ಶಾಲೆಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕಾಗಿರುತ್ತೆ. ಆವಾಗ ನಮ್ಮಂತಹ ಮೇಷ್ಟ್ರುಗಳ ಜವಾಬ್ದಾರಿ ಭಾಳ ದೊಡ್ಡದು. ಇಲ್ಲಿ ಅನೇಕರು ಕೂತಿದ್ದೀರಿ, ಭಾಳ ಅಧ್ಯಾಪಕಿಯರು ಕೂತಿದ್ದೀರಿ, ಈ ಕಡೆ ಪ್ರಿನ್ಸಿಪಾಲ್ರುಗಳು ಕೂತಿದ್ದಾರೆ, ಅಲ್ಲಿ ಅನೇಕ ಮೇಷ್ಟ್ರುಗಳಿದ್ದಾರೆ, ಮೇಷ್ಟ್ರುಗಳು ಅಲ್ಲದೇ ಇರೋರು ಇದ್ದಾರೆ, ಈ ರಂಗಭೂಮಿ ಮೇಷ್ಟ್ರು ಥರದ ಚಲಪತಿ ಅಂತವ್ರು ಕೂತಿದ್ದಾರೆ. ಎಲ್ಲರೂ ಬೇರೆ ಬೇರೆ ನಾವು ಬೆಳೆಸಬೇಕಾಗಿರೋದೇನು ಮೇಷ್ಟ್ರು. ನನ್ನನ್ನು ಬೆಳೆಸಿದ ಎಲ್ಲ ಮೇಷ್ಟ್ರುಗಳು ಜಾತ್ಯತೀತವಾದ ಮನೋಭಾವ ಇದ್ದರು. ಇವತ್ತು ಕಾಣೋಕ್ಕೆ ಸಾಧ್ಯವಾ ಅಂತ ನನ್ನ ಪ್ರಶ್ನೆ ಅದೇನೇನೆ. ಇವನು ನಮ್ಮ ಜಾತಿಯವನಪ್ಪ, ಇವನು ಇವನಪ್ಪ, ಇವನು ಕಾಲೆಳೆಯೋದು ಹೆಂಗೆ, ಇವನಿಗೆ ಪ್ರೋತ್ಸಾಹ ಕೊಡೋದು ಹೆಂಗೆ? ಈ ಸ್ಥಿತಿಗೆ ನಾವೇ ಬಂದುಬಿಟ್ರೆ ಮೇಷ್ಟ್ರುಗಳು ಒಳ್ಳೆಯ ವಿದ್ಯಾರ್ಥಿಗಳನ್ನು ಎಲ್ಲಿ ಸಿದ್ಧ ಮಾಡ್ತೀವಿ ನಾವು? ಈ ಆತ್ಮಾವಲೋಕನವನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದಂಥವರು ಮತ್ತು ಶಿಕ್ಷಣವನ್ನು ಕೊಡ್ತಕ್ಕಂಥ ಅಧ್ಯಾಪಕ ಅಧ್ಯಾಪಕಿಯರು ಹಾಕ್ಕೊಳ್ಬೇಕಾಗಿರುತ್ತೆ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಶಾಂತಿನಿಕೇತನ ಸಂಸ್ಥೆಯವರು ನನ್ನ ಹೆಸರು ಯಾಕಿಟ್ರು? ನಾನೇನು ಅವ್ರ ಜಾತಿಯವನಲ್ಲ. ಹಾಗೆ ನೋಡಿದ್ರೆ ನನಗೆ ಜಾತಿ ಇಲ್ಲ, ಅದು ಬೇರೆ ವಿಷಯ. ಅದನ್ನೆಲ್ಲ ಹೇಳ್ತಾ ಹೋದರೆ ದೊಡ್ಡ ಕತೆ ಆಗಿಬಿಡುತ್ತೆ ಅದು. ನಾನು ಎಂದೂ ಆ ಥರ ನಡ್ಕೊಂಡವನು ಅಲ್ಲ. ಹಾಗೆ ನೋಡಿದರೆ ನನ್ನ ಸಂಪರ್ಕ ಇರ್ತಕ್ಕಂಥದ್ದೇ ನಾನು ನಂಬಿದ ಬೇರೆ ಯಾರು ಶೋಷಿತ ಸಮುದಾಯಗಳಿವೆ ಅವ್ರ ಜೊತೆ ಹೆಚ್ಚು ಸಂಪರ್ಕ ಇರುತ್ತೆ. ಅದು ಬೇರೆ ಕತೆ, ಅದನ್ನೆಲ್ಲ ವಿವರಿಸೋದು ಈ ವೇದಿಕೆ ಅಲ್ಲ. ಆದರೆ ನನಗೆ ಎಲ್ಲ ಜಾತಿಯವರ ಸ್ನೇಹ ಇದೆ. ರಾಜ್ಕುಮಾರ್ ಹೇಳಿದ ಒಂದು ಮಾತು, ಈಗ ನಾನೆಲ್ಲೋ ಹುಟ್ಟಿದವನು, ಬರಗೂರು ಅಂತ ಹಳ್ಳಿಲಿ ಹುಟ್ಟಿದವನು, ನಮ್ಮ ಮನೆಗೆ ರಾಜ್ಕುಮಾರ್ ಬರ್ತಿದ್ರು ಊಟ ಮಾಡೋಕ್ಕೆ ಅಂದರೆ ಯಾರಾದರೂ ನಂಬೋಕ್ಕೆ ಸಾಧ್ಯವೇನ್ರಿ? ತಿಂಗಳಿಗೆ ಒಂದ್ಸರಿ ನಾನು ಕರೆಸ್ಕೊಳ್ತಿದ್ರು ಮಾತಾಡೋಕ್ಕೆ ಅಂದರೆ ನಂಬೋಕ್ಕೆ ಸಾಧ್ಯವ? ಇದೆಲ್ಲ ಹೆಂಗೆ ಸಾಧ್ಯ ಆಯಿತು? ಇದೊಂದು ಕನಸು ಅನಿಸುತ್ತೆ. ನಾವೆಂದೂ ಆಗ ಎಲ್ಲೋ ಶೂಟಿಂಗ್ ನಡೀತಿದ್ರೆ ಕೈ ಕಟ್ಕೊಂಡು ಗುಂಪಲ್ಲಿ ನಿಂತಿರ್ತಿದ್ದೆ ನಾನು, ರಾಜ್ಕುಮಾರ್ ಸಿನಿಮಾಗಳು ನೋಡೋಕ್ಕೆ, ವಿಷ್ಣುವರ್ಧನ್ ಶೂಟಿಂಗ್ ನೋಡೋದಕ್ಕೆ. ಆದರೆ ಅವರೆಲ್ಲ ನಮ್ಮ ಮನೆಗೆ ಬರೋಕ್ಕೆ ಸಾಧ್ಯ ಹೇಗಾಯಿತು? ನನ್ನನ್ನು ನಾವು ಕರೆಯೋಕ್ಕೆ ಹೇಗೆ ಸಾಧ್ಯ ಆಯಿತು ಅಂದರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ.
ಕಷ್ಟ ಸಾಧ್ಯವಾದದ್ದಿದೆ. ಆ ಕಷ್ಟ ಸಾಧ್ಯವಾದದ್ದನ್ನು ಅರ್ಥ ಮಾಡ್ಕೋಬೇಕು. ಪಾಂಡುರಂಗಯ್ಯನವರು ಅವರಲ್ಲಿ ಕಂಡದ್ದು ನನಗೆ ಜಾತ್ಯತೀತ ಮನೋಧರ್ಮವೇನೇನೆ. ಅದನ್ನೆಲ್ಲ ಮೀರಿ ನನ್ನ ಹೆಸರನ್ನು ಇಲ್ಲಿಟ್ಟಿದ್ದಾರಲ್ಲ, ಅದು ಹೃದಯ. ಹೃದಯ ಅನ್ನೋದಿದೆಯಲ್ಲ, ಜೀವಶಾಸ್ತ್ರದ ಹೃದಯಕ್ಕೆ ಆಕಾರ ಇರುತ್ತೆ, ಸಾಂಸ್ಕೃತಿಕ ಹೃದಯಕ್ಕೆ ಆಕಾರ ಇರೋದಿಲ್ಲ. ಅದು ನಿರಾಕಾರ. ಯಾವತ್ತೂ ಹೃದಯ ಅನ್ನೋದು ನಿರಾಕಾರ. ನಿರಾಕಾರ ಹೃದಯ ಇದೆಯಲ್ಲ, ಅದಕ್ಕೆ ಮೌಲ್ಯ ಜಾಸ್ತಿ. ಅಂಥ ನಿರಾಕಾರ ಹೃದಯವೊಂದನ್ನು ನಾವುಗಳು ಮೇಷ್ಟ್ರುಗಳು ಪಡಿಬೇಕು. ಎಷ್ಟೋ ಸಾರಿ ನಾವು ಪ್ರೊಫೆಸರ್ ಆಗಬೇಕು, ಪ್ರೊಫೆಸರ್ ಆಗಬೇಕು ಅಂತ ಹಂಬಲಿಸ್ತಿರ್ತೀವಿ. ನಾನೆಲ್ಲ ಸಂದರ್ಭದಲ್ಲೂ ಹೇಳ್ತೇನೆ, ನಾವು ಜೀವನದಲ್ಲಿ ಸ್ಥಾನಮಾನ ಮುಖ್ಯ ಅಂತ ಭಾವಿಸ್ತೇವೆ. ಪ್ರೊಫೆಸರ್ ಅನ್ನೋದಿದೆಯಲ್ಲ ಸ್ಥಾನ, ಮೇಷ್ಟ್ರು ಅನ್ನೋದಿದೆಯಲ್ಲ ಮಾನ. ನಮಗೆ ಮಾನ ಬೇಕಾ ಸ್ಥಾನ ಬೇಕಾ ಅಂತ ಯೋಚಿಸ್ಬೇಕು ನಾವು. ಅಂತಹ ಒಂದು ಮಾನವಂತರಾಗಿ ಬಾಳುವಂತೆ ಮಾಡುವುದು ಶಿಕ್ಷಣದ ಕೆಲಸ. ಅಂಥದ್ದೊಂದು ಸಂಸ್ಥೆಯನ್ನು ಪಾಂಡುರಂಗಯ್ಯನವರು ಕಟ್ಟಿದ್ದಾರೆ. ಜಾತ್ಯತೀತ ಮನೋಭಾವದಿಂದ, ಎಲ್ಲರೂ ನಮ್ಮವರೇ ಅನ್ನುವಂಥ ಮನೋಭಾವದಿಂದ ನಾವು ವಿದ್ಯಾರ್ಥಿಗಳನ್ನು ಬೆಳೆಸಬೇಕಾಗಿರುತ್ತೆ. ಶಾಂತಿನಿಕೇತನ ನಿಜವಾದ ಅರ್ಥದಲ್ಲಿ ಶಾಂತಿನಿಕೇತನವಾಗಲಿ, ವಿದ್ಯಾಕೇತನವಾಗಲಿ ಅಂತ ಹಾರೈಸ್ತಾ, ಮತ್ತೊಮ್ಮೆ ನನ್ನ ಹೆಸರನ್ನು ಈ ಸಭಾಂಗಣಕ್ಕೆ ಇಟ್ಟಂತಹ ಪಾಂಡುರಂಗಯ್ಯನವರು ಮತ್ತು ಕುಟುಂಬದವರಿಗೆ, ಅದಕ್ಕೆ ಸಾಕ್ಷಿಯಾಗಿ ಬಂದಿರತಕ್ಕಂಥ ನನ್ನ ಎಲ್ಲ ಸ್ನೇಹಿತರಿಗೆ, ಅಧ್ಯಾಪಕಿಯರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.